ಈಚೆ ಬಡಿಸಿ ಹಾಕಿದ್ದೀರಿ.
ತುದಿ ಮಾಡ್ತಾನೆ.
ಹಾಕಿ ತುಪ್ಪ.
ಅಲ್ಕಣಿ ಅಲ್ಕಣಿ ಮಾಡಿ ಸಾಕು ಸಾಕು, ಸ್ವಲ್ಪವೇ ಸಾಕು. ಓಪನ್ ಮಾಡಿ. ಏ ಬಿಸಿ ಬಿಸಿ ಇದೆ. ಹಾಗೆ ಹೇಳಿ.
ಯಜಮಾನ ಇಲ್ಲಿ ಹೇಳ್ತೇನೆ.
ಗಾಡಿ ಗಾಡಿ ಓಪನ್ ಮಾಡಿರಾ? ಲಾಕ್.
ಮಗ, ಎರಡು ಕೈ ಹಿಡ್ಕೊ ಮಗ, ಎರಡು ಕೈ ಹಿಡ್ಕೊ. ಹಾ, ಬನ್ನಿ, ಹಿಂಗೆ ಬನ್ನಿ. ಸೀದಾ ಗಾಡಿ ಗಾಡಿಯಲ್ಲಿ ಸೀದಾ ಹೋಗಿ.
ಬಾಯ್ ಬಾಯ್. ರಕ್ಷಿತ ಹೇಳದ್ದೆ ಶಾಸ್ತ್ರ.
ಇಲ್ಲಿ.
ಹೇಳಿ. ನಿಮ್ಮ ಅಭಿಪ್ರಾಯ, ಗಂಡ್ ಮಗು ಹೆಣ್ಮಗುವ? ಗಂಡ್ ಮಗು ಹೆಣ್ಮಗುವ?
ಅದೆಲ್ಲ ಕೇಂಪ ಮಗ.
ನೀವು ಅಜ್ಜ ಅಜ್ಜ ಹತ್ತಿದ್ರಿ ಮಾರೆ.
ಅಜ್ಜ ಅಜ್ಜನಿಗೆ ಅದೆಲ್ಲ ಹೇಳೋಕ ಹೇಳೋಕ.
ಎಲ್ಲರೂ.
ಇಲ್ಲ, ಹತ್ರ ಅಲ್ಲ, ನಾಡ್ದು ಬಂದ್ರೆ.
ಇನ್ನು ಹೇಗಳಿ ಬರ್ತಾನ ರಾಮ ಅಲ್ಲಿಗೆ. ಹಾಂ, ನಿನಗೆ ಬರ್ತಾನೆ ಇಲ್ಲಿ ಬ.
ನಾವು ಹೆಣ್ಣಿನ ಕರ್ಕೊಂಡು ಹೋಗ್ಬೋದು. ಹಾ ನನ್ ಕಾರ. ಹಾ ಅಕ್ಕ ನಿಮ್ಮ ಮಗನ್ ಕರ್ಕೊ.
ಕ್ಯಾಮರಾಮ್ಯಾನ್ ಮುಂದೆ ಬನ್ನಿ. ಬೆನ್ನರಿಂಗಲ್ಲ ಇಬ್ರು.
ಆ ಮಣ್ ಮಣಿಯೆಲ್ಲ ರ್ಯಾಕ್ ಸೈಡ್ ಇತ್ತು.
ರ್ಯಾಕ್ ಸೈಡ್ ಇತ್ತು, ರ್ಯಾಕ್ ಸೈಡ್, ರ್ಯಾಕ್ ಸೈಡ್.
ಹೋಗಿ.
ಹಾಂ, ತೆಗ್ಬಿಡ ಮೆಲ್ಲ ಹೋಯ್ತು. ಯಾರು ಫಸ್ಟ್ ಹೋಯ್ತು ಅವ್ರ ಹತ್ರ ಕೇಳಿ. ನೀ ಅಲ್ಲಿ ಮೆಡಿಕಲಿಂದ ಕೇಳಿ, ಮಾಯಿ ಹತ್ರ ಕೇಳಿ.
ಇಚ್ಚಿಗ.
ಅಲ್ಲಿ ಮೆಡಿಕಲ್ ಹತ್ರ ಅಲ್ಲಿ ಹೋಯ್ನಿ, ಮೆಲ್ಲ ಹೋಯ್ನಿ.
ದಡ್ಡನ್ ಕೇಳಿ. ಕರೆಮ್ದಡ ಯಾರು ಫಸ್ಟ್ ಹೋಯ್ಕ?
ಇಟ್ಟಿನ ಹಾ, ಇಟ್ಟಿನ. ಕ್ಯಾಮ್ರಾಮ್ಯಾನ್ ಮುಂದೆ ಹೋಗಿ. ಯಾರಿಗೆ ಹೇಳ್ಬೇಡ ಕಡಿ, ಕವಲ್ ಮಾಡ್ತೀನಿ ನೀನು ಮಾಡ್ತೀನಿ ಬೇಡ. ಅದು ಇದಕ್ಕೆ ಬಾ, ಇಟ್ಟಿನ ತಗೊಂಡು
ಎಂತ
ಮಾಯಿ ಹತ್ರ ಕೇಳು, ಮಾಯಿ ಮಾಯಿ ಹತ್ರ ಕೇಳ.
ಬೆಚ್ಚ ದೋಸೆ ಕಡ್ಡಿ ಮೇಲೆ ಬೆಚ್ಚ ತಪ್ಪಲ್ದ. ಹಾಂ, ಹಿಂಗೆ ಬಾ.
ತುಸ್ ತುತ್ತು ಬಂದು ಇಡುಕಿತ್ತು ಅಲ್ಲಲ್ಲ, ಡೈರೆಕ್ಟ್ ಒಳಗೆ
ಎಷ್ಟು ಮೂರಾ?
ಡೈರೆಕ್ಟ್ ಒಳಗೆ ಹೋಗು.
ಮೂರ್ ಸುತ್ತ.
ಸುತ್ತು ಬಂದು.
ಮೂರು ಸುತ್ತು ಬನ್ನಿ ಇಬ್ರು.
ಒಂದು, ಎರಡು,
ಇಲ್ಲಿ ಬಾಬಾರೇ ನೀನ ರವಿಯ ಇಲ್ಲಿ ಇಳಿಸು.
ಹಾ ಹಾ ಮೂರು.
ಆಯ್ತು ಗಿಡ.
ತಡಿ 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 ಎಲ್ಲಿ?
ಮಧು ಮತ್ತೆ ರವಿ ಇಬ್ರು ಹಿಡ್ಕೊಂಡು.
ತಡಿ ತಡಿ, ಬಾ ಆಚೆ ಬನ್ನಿ. ಇಲ್ಲಿ ಇಲ್ಲಿ ಅದ್ರ ಮೇಲೆ ಹಿಡಿದು.
ಇದ್ರ ಮನೆ ಅಲ್ಲ ಅಲ್ಲ ಇಡ್ರು ಕೆಳಗಿಟ್ಟು ಸಾಕು.
ಅಲ್ಲ, ಇದು ಇಲ್ಲಿ ಇಟ್ಟಿರ್ತು.
ಇಬ್ರು ತಡಿ ತಡಿ.
ಸರಿ, ಚೆಂಡಿ ಇರ್ತದೆ. ಹಾಂ,
ನಮಸ್ಕಾರ ಮೇಡಮ್.
ಮುಟ್ಟಿ ಹೊರ ಇಟ್ಕೊಂಡು ಒಳ್ಳೇದಾಗಲಿ.
ಹಾಗೆ ಇಳಿಸ್ಕೊಂಡು ತಗೊಂಡು ಒಳಗೆ ಹಾಕೊಂಡು ಅದನ್ನ ಹಾಗೆ ತಗೊಂಡು ಹಿಡ್ಕೊಂಡು ಬಾ.
ಯಾವ್ದನ್ನ?
ಇನ್ನು ಹೊತ್ಕೊಂಬಿಲ್ಲ ಅಲ್ಲ?
ಹೊತ್ಕೊಂಬಿಲ್ಲ, ಯಾರು ರೂಢಿಲ್ಲ.
ಅವ್ರು ಹಿಡ್ಕೊ. ಇನ್ನು ಇಬ್ರು ಹಿಡ್ಕೊಂಡು,
ಯಾರು ಇಟ್ಕೊಂಡು?
ಇಬ್ರು ಹಿಡ್ಕೊಂಡು ಇಲ್ಲ, ಇಬ್ರು ಹಿಡ್ಕೊಂಡು.
ಇಬ್ರು ಹಿಡ್ಕೊಂಡು ಬಾ ಲತೇಶ್ ಹಿಡ್ಕೊ. ಆಚೆ ಕಡೆ ಹಿಡ್ಕೊ. ಮಣಿ ಗೂಡು ಹಿಡ್ಕೊ, ಹಿಡಿಬೇಕು ಮಣಿ ಹಿಡಿಬೇಕು.
ಹಂಗೆ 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 ಹಿಂದೆ ಬಾ.
ಇನ್ನೊಂದು ಬಾ ಸುತ್ತಾಕಿ. ಮೂರು ಆಯ್ತಲ್ಲ?
ಆಯ್ತು ಬಾ.
ಇವ್ರು ಮೂರು ಆಯ್ತಲ್ಲ?
ನೀ ಹಾ ತಡಿ, ನೀವು ಎತ್ಕೋ, ಅವರು ಅವರೊಟ್ಟಿಗೆ ಬಾ.
ಅಲ್ಲ.
ತಡಿ ಬಾ, ಹಾಕಬೇಡ.
ಅಲ್ಲ, ಅಡುಗೆ ಮನೆಗಾ?
ಇಲ್ಲ ಇಲ್ಲ, ಅಡುಗೆ ಮನೆಗೆಲ್ಲ ಇಲ್ಲ ಇಲ್ಲ.
ಹಾಂ, ಇಲ್ಲಿ ಇಲ್ಲಿ.
ಇಲ್ಲೇ ಬರ್ಕ.
ಮೆಲ್ಲ ಮೆಲ್ಲ ಬಾ, ಅಲ್ಲಿ ಅಡಿಕಂತ.
ಎಂತ ಮಾಡೋದು?
ಎಂತ ಮಾಡುದು ಎಂತ ಮಾಡುದು?
ಸಮ ತಿಂಬು
ತಿಂಬು ಕೊಡ್ತೀನಿ.
ಅಕ್ಕ ತಮ್ಮಂಗ್ ಕೊಡುದ, ತಮ್ಮ ಅಕ್ಕಂಗ್ ಕೊಡುದ?
ಗೊತ್ತಿಲ್ಲ, ಒಟ್ಟ ತಿಂಬು.
ಒಟ್ಟು ತಿಂಬುದು.
ನಮ್ಗಲ್ಲಿ ನಾವು ತಂಗಿಯವರು ವೇಸ್ಟ, ನಮ್ಗೆ ಎಂತ ಇಲ್ಲ. ನನ್ನ ತಂಗಿ ಟೊಮೆಟೊ ಒಳಗೆ ಇದ್ದಾಳೆ ಇನ್ನು ಸಮೇತ. ಹಾಯ್, ಕ್ಯಾಟ್ರಿಂಗ್ ಅವ್ರು ಬಂದ್ರ.
ಹಾಯ್.
ಹಾಯ್,
ಅದೆಲ್ಲ ಸಮ
ಕ್ಯಾಟ್ರಿಂಗ್ ಜಾಯ್ನಿ.
ಇವು ಇವು
ರಕ್ಷಿತನ್ ಕ್ವಶನ್ ಎಂತ? ರಕ್ಷಿತನ್ ಎಂತ ಕ್ವಶನ್? ಲತೇಶ್ ಅಣ್ಣಂಗೇನೋ ತಿಂಬುದಂತೆ. ಬಸ್ರಿ ಇವಳ.
ಅದಂತ ಸಮ ಆಯ್ತು. ಯಾವುದು?
ಕ್ಯಾಟ್ರಿಂಗ್ ಅವ್ರಿಗೆ ಕ್ಯಾಟ್ರಿಂಗ್ ಅವರಿಗೆ ಆಚೆ ಮಾಡಿತ್ತು ವ್ಯವಸ್ಥೆ, ಸೀದಾ ಹಂಗೆ ಹೋಯ್ನಿ.
ಫೋನ್ ಬರಲ್ಲ, ಯಾರಿಗೆ ಇತ್ತಪ್ಪ.
ಚೂರ್ ಸಾಕೆ, ನೀವು ಹಿಡ್ಕೊಂಡು ಕಾಮದ ಕಣ್ಣು ನಂಗೆ ಗೊತ್ತಾಯ್ತು.
ಆನ್ಸರ್ ಸಾಕು. ಅದನ್ನ ಹಂಗೆ ಒಂಚೂರು ಇದು ಮಾಡಿ.
ಲತೇಶ್ ಅಣ್ಣನ ಮಂಡಿಗೆ ಒಂದ್ ಚೂರು ಹಾಕ್ಲ, ನೀವು ಹಾಕಿ ಸಮ.
ಆಗ ಹಾಕಿದಿ ಕಡೆ.
ಇವನ್ ಮಂಡಿಗೂ.
ಎಣ್ಣೆ ಹಾಕ್ರೋ ತಿಕ್ಕು ಬೇಡ, ಸುಮ್ಮನೆ ಹಾಕೋ.
ತಿಕ್ರಲ್ಲ ಅವರೇ.
ಆ ತಿಂಡಿ ಒಂದ ಒಂಚೂರು ಹೊರಗಿಟ್ಟೆ ಎಂತ ಎಲೆ.
ಹೊರಗಿಡಿ ಅಂದ್ರೆ ನಾಯಿ ಹಾಕಂತೀವಿ ಎಲ್ಲ. ನೆಕ್ಸ್ಟ್ ಹಿಂಗಿದೆ ಹಿಂಗಿದೆ ಸಂಪ್ರದಾಯ ಮಾಡುದು.
ನೀ ಆಯ್ಲಕ್ ಮಾರತಿ ಬರೀ ಪುಸ್ತಕ. ಹಾ, ಹೇಳಿ.
ಅಡ್ಡಿಡುತ್ತಾ ತಿಂಡಿ?
ನಮ್ದೆಲ್ಲ ಹಾಗೆ ಮಾಡುದು ಗೊತ್ತಾಯ್ತಾ?
ಎಂತ ಹೇಳುದ? ಅವಳು ಮೋಹಿನಿ ಕಡೆ ನಿಂತಿದ್ದಾಳೆ, ಇವಳು ಸಣ್ಣ ಮಕ್ಕಳ ಕಡೆಗೆ ಡಾನ್ಸ್ ಮಾಡ್ತಾಳೆ.
ಎರಡು ದಿವಸ ಬಿಟ್ಟು ಮಾಡ್ಕೊಡಂಗೆ
ಕಜ್ಜಾಯ ಹಾಕಿ ಸರ್.
ತಿಂಡಿ ಬಾಕ್ಸ್ ಹಾಕೋದು ನೋಡುದು ನಮ್ಮ.
ಹಾ ಹಾ ವೀಡ್ದಂಗ್ ಬರ್ತದ. ಬೇಡ, ಅವರೆಲ್ಲರೂ ಕಂಡ್ರ ಕಡೆಗೆ ರಾಗಳೆ.
ಅದೆಲ್ಲ.
ಹ್ಮ್.
ಎರಡು ತಿಂದು.
ನ- ನಂದು ಚಕ್ಕುಲು ಇಟ್ಕೊಂಡು ನನ್ನ ಕೈಯಲ್ಲಿ.
ನೀವು ತಿನ್ನಿ, ನಿಮ್ಗೆ ಬೇಕಾದಷ್ಟು ತಿನ್ನಿ ಮಕ್ಕಳೇ.
ಬೇಕಾದಷ್ಟು ತಿನ್ನಿ, ಚಟ್ನಿ ಕಜ್ಜಾಯ ಆಗ.
ಆಯ್ತಾ? ಅವಳಿಗೆ ಬೇಕಾದ ಚೊಕ್ಕುಲಿಗೆ ಏನ್ ಬೇಕಾದ್ರೆ ಹಾಕಿ.
ನಿಂಗೆ ಎಂತ ಇಷ್ಟ?
ಅವಳಿಗೆ ಎಂತ ಬೇಕೋ ಅದನ್ನ ಹಾಕಿ.
What you want?
ಬೇಕಾದ್ ತಿಂದು.
ಅಳಿಯ.
ನಾನ್ ಬೈಕ್.
ಈಗ ಸದ್ಯಕ್ಕಂತೂ ಅಳಿಯ.
ಬಿರಿಯಾನಿ ಬೇಕಾ?
ಯಾರಿಗೆ?
ಚಕ್ಕುಲಿ ಒಂಚೂರು ಹಾಕಿ ದೊಡಮ್ಮ. ಚಕ್ಕುಲಿ ಚೂರು.
ಅದೊಂಚೂರು ಇದು ಮಾಡಿ ಹಾಕಿ.
ಜಾಸ್ತಿ ಬೇಡ, ಚೂರು ಸಾಕು.
ಅಬ್ಬಾ.
ಎಣ್ಣೆ ಹಾಕಿ ಕೊಟ್ಟಿರಷ್ಟೇ ಕಾಣ್ತದೆ.
ಮೋಸ್ಟ್ಲಿ ಮಾಡೋದನ್ನೇ.
ಅದ ಮಾಡುದು ರಾತ್ರಿನೂ ಅಂದ್ರಲ್ಲ ಬೈಕಿಗೆ ಇಟ್ಟ.
ನಾನು ತಿನ್ಲ? ಹಾ, ತಿನ್ ತಿನ್ ತಿನ್.
ಹಾ, ತಂಗಿಗೆ ಒಂಚೂರು ಕೊಡು.
ಇದು ಧಮಕಿ ಹತ್ತಿರ.
ನಾನು ತೆ ಆ ನಮಗೆ ಹೊಡೆದು ಕೊಟ್ಟಿದ್ದೆ, ಮತ್ತೆ ತಿನ್ನಿ ಅಂತ ತೆಗೋದು. ತಂಗಿ ನಂಬರ್ ಟೂ, ತಂಗಿ ನಂಬರ್ ಟೂ ನಾನೇ ಅಲ್ಲ?
ನೀನೇ ಬಾ.
ಆ, ಬಾ, ನಂಬರ್ ಒನ್ ಬಾ.
ಎಣ್ಣೆ.
ಬೇಡ ಬೇಡ, ತಿನ್ಕೋತಿಲ್ಲ ಒಟ್ಟು.
ನನಗೆ ಬೇಡ, ನಾ ಸ್ವೀಟ್ ತಿನ್ನಲ್ಲ. ಆ ರಪ್ಪ ತಿನ್ಸಿ.